ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮೆಂಫಿಸ್ನಿಂದ ಪೆರೋ ಅಂದರೆ ದೊರೆ ಮೆನೆಪ್ಟಾಗೆ ಒಂದು ಆಹ್ವಾನವನ್ನು ಕಳಿಸ್ತಾನೆ. ತಾನು ಮಾಡ್ಕೊಳ್ತಕ್ಕಂತಹ ಸೆಡ್ ಉತ್ಸವಕ್ಕೆ ಮೆನೆಪ್ಟ ಬರಲಿ, ಬಂದು ಅಲ್ಲಿ 10 ದಿನ ಮುಂಚೆನೆ ಬಂದು ಅಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು. ಸರಿ, ಈ ಸಮಿತಿಯ ಸದಸ್ಯರು ಎಲ್ಲರೂ ಒಪ್ಕೊತಾರೆ. ಎಲ್ಲರೂ ಅವನನ್ನು ಕಳಿಸ್ಲಿಕ್ಕೆ ಸಿದ್ಧ ಆಗಿ ಕೂತ್ಕೊತಾರೆ. ಅವನ ಜೊತೆಗೆ ಅಬಟು ಯಾತ್ರೆಗೆ ಬಂದಿದ್ದ ಜನ ಎಲ್ಲರೂ ತಾವು ಕೂಡ ಬರ್ತೀವಿ ಅಂತ ಹೇಳ್ತಾರೆ. ಆದರೆ ಮೆನೆಪ್ಟ ಅದನ್ನು ಒಪ್ಪೋದಿಲ್ಲ. ಸರಿ, ಆ ನಂತರ ಮೆನೆಪ್ಟ ತನ್ನ ಹೆಂಡತಿ ಮತ್ತು ಮಕ್ಕಳಿಗೆ ಬೀಳ್ಕೊಡುಗೆಯ ಮಾತುಗಳನ್ನು ಹೇಳ್ತಾನೆ. ತಾಯಿನ ಚೆನ್ನಾಗಿ ನೋಡ್ಕೊ ಅಂತ ಮಗನಿಗೂ ಹೇಳ್ತಾನೆ. ಅಷ್ಟರಲ್ಲಿ ನೆಫೆರೂರ ಬರ್ತಾಳೆ. ನೆಫಿಸಕ್ಕ, ಇದನ್ನು ತಗೊಳ್ಳಿ, ಅಣ್ಣನಿಗೆ ದಾರಿ ಬುತ್ತಿ ಅಂತೇಳಿ ಹೇಳ್ತಾಳೆ. ನೆಫೆರೂರು ಕೂಡ ಆ ಸ್ಥಳ, ಆ ಊರಿನ ಒಬ್ಬ ಹೆಣ್ಮಗಳು. ನಾನು ಆಗಲೇ ಬುತ್ತಿ ಕಟ್ಟಿದ್ದೀನಿ ನೆಫ್ರು ಅಂತ ಹೇಳಿದಾಗ, ಪರವಾಗಿಲ್ಲ, ನಂದು ಒಂದು ಬುತ್ತಿ ಇರಲಿ ಅಂತ ಹೇಳಿಬಿಟ್ಟು ಅಣ್ಣ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಮೆನೆಪ್ಟಾಗೆ ಬೀಳ್ಕೊಡುಗೆಯ ಮಾತನ್ನು ಹೇಳ್ತಾಳೆ. ಮೆನೆಪ್ಟ ಆಕೆ ಮುಖವನ್ನು ನೋಡ್ತಾನೆ, ತುಟಿಗಳಲ್ಲಿ ನಗಿಸೂಸಿ ಹೇಳ್ತಾನೆ, ಆಗಲಿ ನೆಫ್ರೂರ ಅಂತಾಗ ಹೇಳ್ತಾನೆ. ಇನ್ನು ಬುತ್ತಿಗಳು ಹಲವಾರು ಬರೋಕ್ಕೆ ಶುರು ಆಗುತ್ತೆ. ಅಬಟು ಯಾತ್ರಿಕರು ತಂದದ್ದನ್ನಂತೂ ಬಿಡೋ ಹಾಗೆ ಇಲ್ಲ. ಒಬ್ಬರೊಬ್ಬರು ಬಂದವರು ಪ್ರತಿಯೊಬ್ಬರು ಕೂಡ ಮೆನಪ್ಟಾಗೆ ಅಂದ್ಬಿಟ್ಟು ಅಕ್ಕರೆಯಿಂದ ಊಟದ ಬುತ್ತಿಯನ್ನು ಕಟ್ಕೊಂಡು ಬಂದಿರ್ತಾರೆ. ಆಗ ಭಟ ಹೇಳ್ತಾನೆ, ಬುತ್ತಿಗಳು ಈ ಥರ ಬರ್ತಾ ಇದ್ರೆ ಒಂದು ದೋಣಿ ತುಂಬ ಬರೀ ಬುತ್ತಿಗಳನ್ನೇ ಇಡಬೇಕಾಗತ್ತೆ. ಅದು ಹೆಚ್ಚಾಗಿ ಕೊನೆಗೆ ನಾವು ಆ ಬುತ್ತಿಗಳನ್ನು ಮೊಸಳೆಗಳಿಗೆ ಕೊಡಬೇಕಾಗುತ್ತೋ ಏನೋ ಅಂತ ಹೇಳಿದಾಗ ಹೋಟೆಪ್ ಒಂದು ನಿರ್ಧಾರ ತಗೊಳ್ತಾನೆ. ಇನ್ನು ಮೇಲೆ ಯಾರು ಬಂದರೂ ಕೂಡ ಒಬ್ಬೊಬ್ಬರ ಹತ್ರ ಒಂದೊಂದು ಹಿಡಿ ಮಾತ್ರ ತಗೊಳ್ಳಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಯಾರೋ ನಗ್ತಾ ಹೇಳ್ತಾರೆ, ನಿನ್ನ ಅತ್ತೆ ಬರ್ತಿದ್ದಾರೆ, ಇವಾಗ ಏನು ಹೇಳ್ತೀಯ, ಅವರು ಬುತ್ತಿ ತರ್ತಾ ಇದ್ದಾರೆ ಅಂದಾಗ ಕ್ನೆಮ್ಮ ನಗ್ತಾನೆ. ಆದರೆ ಹೇಳ್ತಾನೆ, ಇಲ್ಲ, ಎಲ್ಲರಿಗೂ ಒಂದೇ ನಿಯಮನೇ, ಯಾರು ತಂದರೂ ಅಷ್ಟೇ, ಎಲ್ಲರ ಬುತ್ತಿಯಿಂದ ಒಂದೊಂದು ಹಿಡಿ ಮಾತ್ರ ಅಣ್ಣ ತಗೋಬೇಕು ಅಂತ ಹೇಳ್ತಾರೆ. ಈ ಥರ ಜನಜಂಗುಳಿ ಮೆನೆಪ್ಟಾನನ್ನು ಬೀಳ್ಕೊಳ್ಳೋಕೆ ಸಿದ್ಧವಾಗಿ ನಿಂತ್ಕೊಳ್ಳುತ್ತೆ. ಸಂಜೆ ರಾ ಮುಳುಗಕ್ಕೆ ಇನ್ನೊಂದು ತಾಸಿದೆ ಅನ್ನುವಾಗ ರಾಜಗೃಹದಿಂದ ಒಂದು ಮೆರವಣಿಗೆ ಹೊರಡುತ್ತೆ. ಎಡ ಬಲ ಸಾಲುಗಳಲ್ಲಿ ಜನ ನಿಂತಿರ್ತಾರೆ. ಕ್ನೆಮ್ ಹೋಟೆಪ್ಪು ಶಿಸ್ತಿನಿಂದ ಹೊರಟಿರ್ತಾನೆ. ನಡುವೆ ಹೂಮಾಲೆಗಳು ಕೊರಳನ್ನು ಬಳಸಿರುತ್ತವೆ. ಜೊಂಡಿನ ಪಾದರಕ್ಷೆಯನ್ನು ತೊಟ್ಟಿರ್ತಾನೆ. ನೆಫಿಸ್ ಅವನ ತಲೆಗೂದಲನ್ನು ಭುಜಗಳ ತನಕ ಹಿತವಾಗಿ ಬಾಚಿ ಬಿಟ್ಟಿರ್ತಾಳೆ. ಅದನ್ನು ಅಂದರೆ ಈ ಮೆನೆಪ್ಟಾನನ್ನು ಸುತ್ತುವರೆದು ಸ್ನೋಫ್ರು, ಸೆಬೆಕ್ಕು, ಸೆಮಾ ಮತ್ತಿತರ ಹಿರಿಯರು ಇರ್ತಾರೆ. ಅವ್ರ ಹಿಂದ್ಗಡೆ ಇಪ್ಯುವರು, ಔಟ್, ಬೆಕ್ ಎಲ್ಲ ನಿಂತಿರ್ತಾರೆ. ಗರ್ಭಿಣಿಯಾಗಿದ್ದಂತಹ ನೆಫಿಸ್ ಮತ್ತು ರಾಮೆರೆಪ್ಟ ದೋಣಿಕಟ್ಟೆಗೆ ಮುಂಚೆನೆ ಹೋಗ್ತಾ ಇರ್ತಾರೆ. ಹರ್ಷೋತ್ಸಾಹದ ಬುಗ್ಗೆಗಳು ಎಲ್ಲ ಕಡೆನೂ ಚಿಮ್ತಾ ಇರುತ್ತೆ. ನಡು ನಡುವೆ ಓ ಮೆನೆಪ್ಟ, ಓ ಮೆನೆಪ್ಟ ಅಂದ್ಬಿಟ್ಟು ಜಯಘೋಷ ಕೂಡ ಕೇಳಿಸ್ತಾ ಇರುತ್ತೆ. ದೋಣಿ ಕಟ್ಟೆಯನ್ನು ತಲುಪಿ ನೂರಾರು ತೊರೆಗಳನ್ನು ಮೆರವಣಿಗೆಯ ಪ್ರವಾಹ ಕೂಡ ಕೂಡ್ಕೊಳ್ಳುತ್ತೆ. ಅಂದರೆ ಇವರು ರಾಜಗೃಹದಿಂದ ಹೊರಟ್ರೆ ಅದೊಂದು ಮೆರವಣಿಗೆ, ಅದಲ್ಲದೆ ಅದೇ ಒಂದೊಂದು ದಾರಿ ದಾರಿಗಳಿಂದಲೂ ಕೂಡ ಜನಜಂಗುಳಿ ಇವರನ್ನು ಹಿಂಬಾಲಿಸಿ ಬರುತ್ತೆ. ಒಂದು ಹಿರಿಯ ನದಿಯನ್ನು ನೂರಾರು ತೊರೆಗಳು ಸೇರೋ ಹಾಗೆ ಜನಜಂಗುಳಿ ಇವರ ಮೆರವಣಿಗೆಯನ್ನು ಸೇರಿಕೊಂಡು ಅಲ್ಲಿ ಸಹಸ್ರಾರು ಜನ ಆಗಿರ್ತಾರೆ. ಅಸ್ವಸ್ಥರು ಮತ್ತು ತೊಟ್ಟಿಲ ಕೂಸುಗಳನ್ನು ಬಿಟ್ಟು ಮುಖ್ಯ ಪಟ್ಟಣದ ಜನರು ಎಲ್ಲರೂ ಅಲ್ಲಿ ನೆರೆದಿರ್ತಾರೆ. ಅವ್ರ ಜೊತೆಗೆ ಈ ನೀರಾನೆ ಪ್ರಾಂತ್ಯದ ಬೇರೆ ಬೇರೆ ಹಳ್ಳಿಗಳಿಂದ ಬಂದವರು ಕೂಡ ಅಲ್ಲಿ ಸೇರ್ಕೊಂಡಿರ್ತಾರೆ. ಅಲ್ಲಿ ಬಟಾನ ದೋಣಿ ಸಿದ್ಧವಾಗಿರುತ್ತೆ. ಅವನನ್ನು ಹಿಂಬಾಲಿಸಿ ಒಂದಷ್ಟು ದೂರ ಹೋಗೋ ಆಸೆಯಿಂದ ಅನೇಕ ಜನ ಪೈಪರಸ್ ದೋಣಿಗಳನ್ನು ಕೂಡ ಹತ್ತಿ ನೀರಲ್ಲಿ ಸಿದ್ಧವಾಗಿ ನಿಂತ್ಕೊಂಡಿರ್ತಾರೆ. ದೋಣಿ ಕಟ್ಟೆ ವೇದಿಕೆಗೆ ಮೆನಪ್ಟಾನನ್ನ ಕ್ನೆಮ್ಹೋಟೆಪ್ ಹತ್ತಿಸ್ತಾನೆ. ಅಣ್ಣ, ಏನಾದರೂ ಹೇಳಿ ನೀವು ಈ ಜನಕ್ಕೆ ಅಂತ ಹೇಳ್ತಾನೆ. ಜನ ಎಲ್ಲ ಅವನ ಮಾತನ್ನ ಕೇಳಕ್ಕೆ ಕಾತುರದಿಂದ ಕಾಯ್ತಾ ಇರ್ತಾರೆ. ಒಂದು ಮರಳು ಕಣ ಬಿದ್ದರೂ ಸಪ್ಪಳ ಆಗತ್ತೇನೋ ಅನ್ನೋಷ್ಟು ಮೌನವಾಗಿ ಜನ ಅವನು ಹೇಳೋದನ್ನ ಕೇಳೋಕ್ಕೆ ಕಾತುರದಿಂದ ಕಾಯ್ತಾ ಇರ್ತಾರೆ. ಮೆನೆಪ್ಟ ಸುತ್ತ ನೋಡ್ತಾನೆ. ಇವರನ್ನೆಲ್ಲ ನಾನು ಬಲ್ಲೆ ಅನ್ಸುತ್ತೆ. ಮರುಕ್ಷಣವೇ ಇಲ್ಲ, ಇವರೆಲ್ಲ ಅಪರಿಚಿತರ ನನಗೆ ಅನ್ಸುತ್ತೆ. ಎಷ್ಟು ನಿರೀಕ್ಷೆಯ ನೋಟದಿಂದ ನನ್ನನ್ನು ನೋಡ್ತಾ ಇದ್ದಾರೆ, ಈ ನಿರೀಕ್ಷೆಯನ್ನು ಈಡೇರಿಸೋದು ಎಷ್ಟು ಕಷ್ಟ ಅಲ್ವಾ ಅಂದ್ಕೊಳ್ತಾನೆ. ಅವನಿಗೂ ಕೂಡ ಒಳಗಡೆಯಿಂದ ಒಂದು ದುಃಖದ ಉಮ್ಮಳ ಉಕ್ಕಿ ಬರುತ್ತೆ. ಉಸಿರಾಡೋಕ್ಕೂ ಏನೋ ತೊಡಕಾಗತ್ತಾ ಅನ್ಸುತ್ತೆ. ಏನಾದರೂ ಹೇಳಲೇಬೇಕು, ಏಕೆಂದರೆ ಜನ ಎಲ್ಲ ಕಾಯ್ತಾ ಇದ್ದಾರೆ. ಆಗ ಇದ್ದಕ್ಕಿದ್ದಂಗೆ ಅವನಿಗೆ ಅರಿದೇನೆ ಅವನ ಗಂಟಲನ್ನು ಭೇದಿಸ್ಕೊಂಡು ಧ್ವನಿ ಬರುತ್ತೆ. ನಾನು ಮೆಂಫಿಸ್ಗೆ ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು ಮೆನೆಪ್ಟ ವೇದಿಕೆಯಿಂದ ಕೆಳಕ್ಕೆ ಜಿಗಿತಾನೆ. ತನ್ನವರೇ ಆಗಿದ್ದ ಜನರ ತೋಳ ತೆಕ್ಕೆಗೆ ಬೀಳ್ತಾನೆ. ಅಶ್ರು ಅವನ ಎರಡು ಕಣ್ಣುಗಳಲ್ಲೂ ಉಕ್ಕಿ ಕೆನ್ನೆ ಮೇಲೆ ಧುಮ್ಮಿಕ್ತಾ ಇರುತ್ತೆ. ಈತ ರಾಮರಿಪ್ಟ, ಈಕೆ ನೆಫಿಸ್ ಅಂತ ಹೇಳ್ಬಿಟ್ಟು ಒಬ್ಬೊಬ್ರನ್ನು ನೋಡಿ ಒಬ್ಬೊಬ್ರನ್ನು ಕೂಡ ಅಪ್ಕೊಂತಾನೆ. ಮಗನನ್ನು ಬೆರಸೆಳಿತಾನೆ, ನೆತ್ತಿಯನ್ನು ಮೂಸ್ತಾನೆ, ಹೆಂಡತಿಯನ್ನು ಅವಳ ಹೊಟ್ಟೆಗೆ ಒತ್ತಡ ಬೀಳದ ಹಾಗೆ ಅಪ್ಪಿಕೊಳ್ತಾನೆ. ನೆಫಿಸ್ಲ ತೋಳು ತಟ್ತಾನೆ. ನೆಫೆರುರ, ಸೆಬೆಕ್ಕು, ಸ್ನೋಫ್ರು ಎಲ್ಲರ ಕಡೆಗೂ ಅಂಗೈ ಬೀಸ್ತಾನೆ. ಇನ್ನು ದೋಣಿನಲ್ಲಿ ಗಡಿಯಾರ ಇದ್ದ ಪೆಟಾರಿ ಇರುತ್ತೆ. ಬಟ್ಟೆ ಬರೆಗಳು, ಮೌಲ್ಯ ವಿನಿಮಯದ ಕೆಲ ಸಾಮಗ್ರಿಗಳು ಇದ್ದಂತಹ ಇನ್ನೊಂದು ಪೆಟಾರಿ ಇರುತ್ತೆ. ಎಣಿಕೆಗೆ ಕಷ್ಟನೇ ಆಗುತ್ತೇನೋ ಅನ್ನುವಷ್ಟು ಬುತ್ತಿಗಂಟೆಗಳು ಅಲ್ಲಿರುತ್ತೆ. ಹುಟ್ಟು ಹಾಕೋರು ಕೂಡ ಇರ್ತಾರೆ. ಮೆನೆಪ್ಟ ತನ್ನ ದೋಣಿಯನ್ನು ಹತ್ತುತ್ತಾನೆ. ಅವನ ಕಣ್ಣುಗಳಲ್ಲಿ ನೀರು ತುಂಬಿರುತ್ತೆ. ಜನರ ಈ ವಿಶ್ವಾಸಕ್ಕೆ ತಾನು ಏನು ಕೊಡಬಲ್ಲೆ ಅಂತ ಅವನ ಮನಸ್ಸಿಗೆ ಅನಿಸುತ್ತೆ. ಮಂಜು ಕವಿದ ಹಾಗೆ ನೋಟ ಅನಿಸುತ್ತೆ. ದೋಣಿನಲ್ಲಿ ಯಾರೋ ಇಬ್ಬರು ಹತ್ತಾ ಇರೋದು ಅವನಿಗೆ ಕಾಣಿಸುತ್ತೆ.
ಓ, ಔಟ ಮತ್ತು ಬೆಕ್ ಇವರು ನನ್ನ ಹಿಂದೆ ಬರ್ತಾ ಇದ್ದಾರಲ್ಲ ಅನ್ಕೋತಾನೆ. ಜನಜಂಗುಳಿಯಿಂದ ಹುಡುಗರ ಧ್ವನಿ ಕೇಳಿಸುತ್ತೆ. ಹೌದು, ಇವರು ಔಟ ಮತ್ತು ಬೆಕ್ ಅನ್ಕೊಂತಾನೆ. ಬಟಾನ ಹೆಂಡತಿ ಸಾಮಾನ್ಯವಾಗಿ ದಂಡೆಗೆ ಬರೋ ಹೆಣ್ಮಗಳಲ್ಲ. ಬಟ ಅಂಬಿಗರ ಅಥವಾ ನಾವಿಕರ ಮುಖ್ಯಸ್ಥ ಆಗಿದ್ರು ಕೂಡ ಅವನ ಹೆಂಡತಿ ಯಾವತ್ತೂ ದಂಡೆ ಕಡೆಗೆ ಬಂದವಳೇ ಅಲ್ಲ. ಆದರೆ ಇವತ್ತು ಕೂಡ ಆಕೆ ದಂಡೆಗೆ ಬಂದಿರ್ತಾಳೆ. ಎಲ್ಲ ಮಕ್ಕಳ ಜೊತೆ ಬಟಾನ ನೌಕರರ ಸಂಸಾರಗಳು ಕೂಡ ಅಲ್ಲಿ ಇರುತ್ತವೆ. ಅಂತ್ಯನೇ ಕಾಣದಿರೋಂತಹ ಬೀಳ್ಕೊಡುಗೆನ ಇದು ಅಂತ ಮೆನೆಪ್ಟಾಗೆ ಅನ್ಸುತ್ತೆ. ತಾನೇ ಮಾತಾಡೋದ್ನ ಇಲ್ವಾ ಅನ್ನೋದು ಅವನಿಗೆ ಅರಿವಾಗದೇ ಇರೋಷ್ಟು ಮೆದುವಾದ ಧ್ವನಿಯಲ್ಲಿ ಬಟ ಹೊರಡೋಣ್ವಾ ಅಂತ ಮೆಲು ಧ್ವನಿಯಲ್ಲಿ ಕೇಳ್ತಾನೆ ಮೆನೆಪ್ಟ. ಕಟ್ಟೆಗೂಟಕ್ಕೆ ದೋಣಿಯನ್ನು ಕಟ್ಟಿದ್ದ ಹಗ್ಗವನ್ನು ಬಟ ಬಿಚ್ಚುತ್ತಾನೆ. ದೋಣಿಯನ್ನು ಸ್ವಲ್ಪ ಮುಂದಕ್ಕೆ ತಳ್ಳಿ ತಕ್ಷಣ ಒಳಕ್ಕೆ ಹಾರಿ ಚುಕ್ಕಾಣಿ ಮೂಲೆಯಲ್ಲಿ ನಿಂತ್ಕೊಂಡು ಹುಟ್ಟು ಹಾಕೋರಿಗೆ ಸನ್ನೆಯನ್ನು ಮಾಡ್ತಾನೆ. ನಾವೇ ಚಲಿಸಲಿಕ್ಕೆ ಪ್ರಾರಂಭ ಆಗತ್ತೆ. ಕೆಳಗಿದ್ದ ಹಲವು ಪುಟ್ಟ ದೋಣಿಗಳು ಕೂಡ ಜೀವ ತಳೆಯುತ್ತವೆ. ಮಹಾಪೂರ ಇಳಿದು ನಿರ್ಮಲವಾಗಿರುತ್ತೆ ನೀಲ ನದಿ. ಮೊದಲು ಅದರ ಮಧ್ಯಕ್ಕೆ ಹೋಗಬೇಕು, ಆನಂತರ ಉತ್ತರಾಭಿಮುಖವಾಗಿ ಹೋಗಬೇಕು, ಅಂದರೆ ನೀರು ಹರಿತಾ ಇರೋ ದಿಕ್ಕಿಗೆ. ಇವರ ದೋಣಿ ಚಲಿಸ್ತಾ ಇದ್ದ ಹಾಗೆ ಮುಗಿಲೆತ್ತರಕ್ಕೆ ಜನರ ಕಲರವ ಮುಟ್ಟುತ್ತೆ. ಜಯಘೋಷನು ಶುರುವಾಗತ್ತೆ. ಓ ಮೆನೆಪ್ಟ, ಓ ಮೆನೆಪ್ಟ ಅಂತ. ನಮ್ಮ ನಾಯಕ ಕಣ್ಣೆವಗಳನ್ನು 2-3 ಸಲ ಒತ್ತಿ ತೆರೀತಾನೆ. ದೋಣಿ ಕಟ್ಟೆ ಇವಾಗ ನಿಚ್ಚಳವಾಗಿ ಅವನಿಗೆ ಕಾಣುತ್ತೆ. ಸಾವಿರಾರು ತೋಳುಗಳು ಕೈ ಬೀಸಿ ವಿದಾಯ ಹೇಳ್ತಾ ಇರೋದು ಅವನಿಗೆ ಕಾಣುತ್ತೆ. ಚಿಕ್ಕ ದೋಣಿಗಳಲ್ಲಿ ಜನ ಯಾಕೆ ಬರಬೇಕು, ಇದು ಬರೀ ಕಾಲಹರಣ ಅಲ್ವಾ ಅಂತ ಅವನಿಗನ್ಸುತ್ತೆ. ಇನ್ನೊಂದು ಮೆರವಣಿಗೆ ಈ ನದಿನಲ್ಲಿ ಮತ್ತೆ ಯಾಕೆ ಅನ್ಸುತ್ತೆ. ಜನಗಳು ಓ ಮೆನೆಪ್ಟ, ಓ ಮೆನೆಪ್ಟ ಅನ್ನೋದು ಇನ್ನೂ ಕೇಳಿಸ್ತಾನೆ ಇರುತ್ತೆ. ದೋಣಿ ಕಟ್ಟೆಯ ದೃಶ್ಯ ಮಬ್ಬಾಗ್ತಾ ಬರುತ್ತೆ. ಘೋಷದ ಅಲೆಗಳು ಮಾತ್ರ ತೇಲಿ ಬರ್ತಿರುತ್ತವೆ. ಒಂದು ಕಿರು ದೋಣಿನಲ್ಲಿ ನೆಮ್ ಹೊಟೆಪ್ ಕೂಡ ಬರ್ತಾ ಇರ್ತಾನೆ. ಅವನು ಚುಕ್ಕಾಣಿ ತಿರುಗಿಸ್ತಾ ಇತರರಿಗೆ ಆಜ್ಞಾಪಿಸ್ತಾ ಇರ್ತಾನೆ, ಇನ್ನು ಸಾಕು, ನಡೀರಿ ಎಲ್ಲ ಹಿಂದಕ್ಕೆ ಹೋಗೋಣ ಅಂತ. ಮೆನೆಪ್ಟಾನ ದೋಣಿ ಕಡೆಗೂ ಅವನ ಧ್ವನಿ ಕೇಳುತ್ತೆ. ಔಟ, ಬೆಕ್, ಜೋಪಾನ, ನಮ್ಮ ನಾಯಕರನ್ನ ಹುಷಾರಾಗಿ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾನೆ. ಮೆನೆಪ್ಟಾಗೆ ಗೊತ್ತಾಗುತ್ತೆ ಈ ಆದೇಶ ಔಟ ಮತ್ತು ಬೆಕ್ ಇವರಿಗೆ ತನ್ನನ್ನು ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾನೆ ಅಂತ. ಅವನ ತುಟಿಗಳಲ್ಲಿ ಮುಗುಳುನಗೆ ಹರಡುತ್ತೆ. ಮೆನೆಪ್ಟ ನೀಲ ನದಿ ಉದ್ದಕ್ಕೂ ನೋಡ್ತಾನೆ, ಉಸಿರೆಳ್ಕೊಳ್ತಾನೆ, ನಿಂತಲ್ಲಿಂದಲೇ ಕತ್ತು ಹೊರಳಿಸ್ತಾನೆ, ದೋಣಿ ಕಟ್ಟೆ ಹತ್ರ ನೋಡ್ತಾನೆ, ಬಿಡಿಸಿದ ಅಂಗೈಯನ್ನು ಆಡಿಸ್ತಾ ತೋಳನ್ನು ಬೀಸ್ತಾನೆ. ಜನಜಂಗುಳಿ ನದಿ ದಂಡೆಯಲ್ಲಿ ಇನ್ನೂ ಕೈ ಬೀಸ್ತಾನೆ ನಿಂತಿರುತ್ತೆ.
ಹಾಗೆ ನಿಧಾನವಾಗಿ ಮೆನಪ್ಟಾಗೆ ಕಣ್ಣು ಮುಚ್ಕೊಳ್ಳೋ ಹಾಗಾಗತ್ತೆ, ನಿದ್ದೆ ಬರುತ್ತೆ. ಅಣ್ಣ ಮೆನಪ್ಟ ಅಣ್ಣ, ಲಿಷ್ಟ ಬಂತು ಅಂತ ಹೇಳಿಬಿಟ್ಟು ಭಟ ಹೇಳ್ತಾನೆ. ಭಟನ ಧ್ವನಿ ಮೆನಪ್ಟಾಗೆ ಕೇಳುತ್ತೆ. ಬೆಳಕು ಹರಿತಾ ಇರುತ್ತೆ, ಆದರೆ ಕತ್ತಲೆಗೆ ಒಗ್ಗಿದ್ದ ಕಣ್ಣುಗಳು ಕಣ್ಣು ಬಿಡೋಕ್ಕೆ ಒಪ್ತಾ ಇರೋದಿಲ್ಲ. ಏನಿದು, ಲಿಸ್ಟ್ ಬಂದುಬಿಡ್ತಾ, ಪ್ರಯಾಣ ಮುಗ್ದೇ ಹೋಯ್ತಾ ಅಂತ ಅಂದ್ಕೊಳ್ತಾನೆ. ಇಲ್ಲ, ಇನ್ನು 2-3 ತಾಸಿನ ಪ್ರಯಾಣ ಮಾಡಿದ್ರೆ ಮೆಂಫಿಸ್ ದೊರೆಯುತ್ತೆ, ಮೆಂಫಿಸ್ ಸಿಕ್ಕತ್ತೆ ಅಂತ ಕೂಡ ಅವನಿಗೆ ಗೊತ್ತಾಗುತ್ತೆ. ನಿಧಾನವಾಗಿ ತನ್ನ ಕಣ್ಣುಗಳನ್ನು ತೆರೀತಾನೆ. ಕಣ್ಣಾಲಿಗಳನ್ನು ರಾನ ಬೆಳಕು ಮುದ್ದಿಸುತ್ತೆ, ತುಟಿಗಳು ಅರಳುತ್ತೆ. ಮೆನೆಪ್ಟ ಎದ್ದೇಳ್ತಾನೆ. ಇದು ಗೇಬುವಿನ ಊರಾಗಿರುತ್ತೆ. ಸೆಡ್ ಉತ್ಸವಕ್ಕೆ ಅವನನ್ನು ಕೂಡ ರಾಜಧಾನಿಗೆ ಪೆರೋ ಕರೆದಿರಬಹುದು ಅಂತ ಮೆನೆಪ್ಟ ಅಂದ್ಕೊಳ್ತಾನೆ. ಅಂದರೆ ಗೇಬುವಿನ ಊರು ಈ ಲಿಸ್ಟ್ ಅನ್ನೋದು. ಅಂಗಡಿ ಮನೆಗಳ ಬೀದಿ ದಂಡೆ ಉದ್ದಕ್ಕೂ ನಡುವೆ ದೋಣಿಕಟ್ಟೆ ಇರುತ್ತೆ. ಉದಿಸಿದ್ದ ಸೂರ್ಯನ ಹೊಂಬೆಳಕು ಬಿದ್ದು ಆ ಸಾಲು ನಿಧಾನವಾಗಿ ಕಣ್ಣನ್ನು ತೆರೀತಾ ಇರುತ್ತೆ. ನದಿಯಲ್ಲಿ ಕೆಲವು ಕಟ್ಟಡಗಳ ಪ್ರತಿಬಿಂಬ ಕೂಡ ಕಾಣಿಸ್ತಾ ಇರುತ್ತೆ. ಯಾರೋ ಒಬ್ಬ ಗಾನಪ್ರಿಯ ನಿಧಾನವಾಗಿ ಮೆಲುಧ್ವನಿಯಲ್ಲಿ ಹಾಡನ್ನು ಹಾಡ್ತಾ ಇರ್ತಾನೆ. ಅವನ ಆಲಾಪನೆ ಅಗಲವಾದ ನದಿಯನ್ನು ದಾಟಲಿಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ರಾಜಧಾನಿಗೆ ಹತ್ತಿರದಲ್ಲಿದೆ ಅಂತ ಹೇಳಿಬಿಟ್ಟು ಈ ಊರಿಗೆ ಬಹಳ ಪ್ರಾಧಾನ್ಯ ಅಲ್ವಾ ಭಟ ಅಂತ ಮೆನಪ್ಟ ಕೇಳ್ತಾನೆ. ಹಾ, ನಿನಗೆ ಸಮೀಪದವನಾಗಿ ನಾನು ದೊಡ್ಡವ ಅನ್ನಿಸ್ಕೊಂಡಿಲ್ವಾ? ಹಾಗೇನೆ ಈ ರಾಜಧಾನಿಗೆ ಈ ಲಿಸ್ಟ್ ಊರು ಕೂಡ ಹತ್ತಿರ ಇರೋದ್ರಿಂದ ಅದಕ್ಕೂ ಪ್ರಾಧಾನ್ಯ ಅಂತ ಹೇಳಿಬಿಟ್ಟು ಭಟ ನಗ್ತಾನೆ. ನದಿಯಲ್ಲಿ ಬದುಕಿನಲ್ಲಿ ಜೊತೆಗೆ ಪ್ರಯಾಣ ಮಾಡಿರ್ತಾನೆ ಭಟ. ಅದು ಸಾಧಿಸಿದ್ದಂತಹ ಅಪೂರ್ವವಾದ ಬೆಸುಗೆ, ಬಂಧುತ್ವದಲ್ಲಿ ಸಲಿಗೆ ಇದ್ದಿದ್ರಿಂದ ಅವನು ಈ ಮಾತನ್ನು ಆಡಿರ್ತಾನೆ. ಮರಿಬೇಡ ಭಟ, ಸೈನಿಕರಿದ್ರೇನೆ ಸರ್ದಾರ ಆಗೋದು, ಸಹಚರರಿದ್ರೇನೆ ನಾಯಕ ಅಂತ ಹೇಳ್ಬಿಟ್ಟು ಮೆನೆಪ್ಟ ಹೇಳ್ತಾನೆ. ನಾಯಕನ ಈ ಒಲವು ತುಂಬಿದ ನೋಟ ಭಟನಿಗೆ ತುಂಬ ಪರಮಾನಂದ ಕೊಡುತ್ತೆ. ಅವನು ಮೌನವಾಗಿ ತಲೆ ಆಡಿಸ್ತಾನೆ. ನೀರಾನೆ ಪ್ರಾಂತ್ಯದ ನದಿ ಸಾರಿಗೆಯ ಒಬ್ಬ ಮುಖ್ಯಸ್ಥ ಹೇಳ್ತಾನೆ, ನಮ್ಮೂರಿನ ದಂಡೆಯನ್ನು ಕೂಡ ಎತ್ತರಿಸ್ಬೇಕು, ನದಿಗೆ ಮುಖ ಮಾಡಿ ಇದೇ ಥರ ಒಂದು ಅಂಗಡಿ ಸಾಲು ಕಟ್ಟಬೇಕು ಅಂತ ಹೇಳಿದಾಗ ಮೆನೆಪ್ಟ ಹೇಳ್ತಾನೆ, ಹ್ಞೂ ಮಾಡೋಣ, ನೀಲ ನದಿಯಲ್ಲಿ ಹೋಗಿ ಬರೋರಿಗೆಲ್ಲ ಆಗ ನಮ್ಮ ನೀರಾನೆಯ ಪ್ರಾಂತ್ಯದ ದರ್ಶನ ಆಗತ್ತೆ ಅಂತ ಹೇಳಿದಾಗ, ನೆಫ್ರೂರಾಗೆ ಹೇಳಿದ್ರೆ ಸಾಕು, ಸಾಟಿ ಇಲ್ಲದೆ ಇರೋಷ್ಟು ಭೋಜನ ಮಂದಿರ ತೆರೆದು ಬಿಡ್ತಾಳೆ ಅವಳು, ಆಗ ಎಲ್ಲ ದೋಣಿಗಳು ನಮ್ಮ ಕಟ್ಟೆಗೆ ಬಂದೇ ಬರುತ್ತವೆ ಅಂತ ಹೇಳಿಬಿಟ್ಟು ಅವನು ಹೇಳಿದಾಗ ಮೆನಪ್ಟ ನಸು ನಗ್ತಾನೆ. ಲಿಸ್ಟನ್ನು ದಾಟುತ್ತೆ ಈ ದೋಣಿ. ಕೊನೆಗೆ ಜನಸಾಂದ್ರತೆ ಕಡಿಮೆ ಆಗ್ತಾ ಆಗ್ತಾ ಜನಗಳು ಇಲ್ದಂಗಾಗುತ್ತೆ. ಹಸಿರು ಹೊಲಗಳು, ನಿಧಾನವಾಗಿ ಯೌವನವನ್ನು ಸೂಸ್ತಾ ಇದ್ದಂತಹ ಪೈರುಗಳು ಕಣ್ಣಿಗೆ ಬೀಳ್ತಾ ಇರುತ್ತೆ. ದೋಣಿ ಎಡದಂಡೆ ಕಡೆಗೆ ತಿರುಗುತ್ತೆ. ಒದ್ದೆ ಮರಳನ್ನು ತೀಡಿ ದೋಣಿ ಸದ್ದಿಲ್ದ ಹಾಗೆ ನಿಂತ್ಕೊಳ್ಳುತ್ತೆ. ಯಾಕೆ ನಿಂತ್ಕೊಳ್ಳುತ್ತದು ಅಂತಂದರೆ ಇವರೆಲ್ಲರೂ ಪ್ರಾತಃ ವಿಧಿಗಳಿಗೆ ಮತ್ತು ಸ್ನಾನಕ್ಕೋಸ್ಕರ ಇಳಿಬೇಕಾಗತ್ತೆ. ಎಲ್ಲರೂ ಕೆಳಗಿಳಿತಾರೆ. ನೀರಾನೆ ಪ್ರಾಂತ್ಯ ಬಿಟ್ಟ ಮೇಲೆ ಮೆನೆಪ್ಟ ದೋಣಿ ಚಾವಣಿಯ ಕೆಳಗಡೆನೆ ನಿದ್ದೆ ಮಾಡಿದ್ದ ರೀತಿಯನ್ನು ನೋಡಿ ಭಟ ಬೆಚ್ಚಿ ಬಿದ್ದುಬಿಟ್ಟಿರ್ತಾನೆ. ಆ ಇರುಳು, ಅನಂತರದ ಹಗಲು, ಮತ್ತೊಂದು ಇರುಳು. ದಿನದ ಹೊತ್ತು ಒಮ್ಮೆ ಮಾತ್ರ ಅವನು ಎದ್ದಿರ್ತಾನೆ ಬಹಿರ್ದಶೆಗೆ ಹೋಗೋಕ್ಕೆ ಮತ್ತೆ ಒಂದಷ್ಟು ನೀರು ಕುಡಿಯೋಕ್ಕೆ. ಊಟ ಇಲ್ಲ, ತಿಂಡಿ ಇಲ್ಲ, ನೀವೆಲ್ಲ ತಗೊಳ್ಳಿ, ನಾನು ನಿದ್ದೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮೆನೆಪ್ಟ ಹೇಳಿರ್ತಾನೆ. ಸುಮಾರು 9 ತಿಂಗಳಿಂದ ಅವನು ಪಟ್ಟಿದ್ದ ಕಷ್ಟವನ್ನೆಲ್ಲ ನೀಗೋ ಹಾಗೆ ನಿದ್ದೆ ಮಾಡಬೇಕು, ನಿದ್ದೆ ಮಾಡಬೇಕು ಅಂತ ಮೆನೆಪ್ಟ ಹೇಳ್ತಾ ಇರ್ತಾನೆ. ಒಮ್ಮೆ ಭಟನಿಗೆ ಗಾಬರಿ ಕೂಡ ಆಗ್ಬಿಡುತ್ತೆ. ಏನಾದರೂ ಅಸ್ವಾಸ್ಥ್ಯ ಆಗಿರಬಹುದಾ ಇವನಿಗೆ ಅನಿಸುತ್ತೆ. ದೋಣಿಯ ತಿವಿಮೂತಿಯ ಹತ್ರ ಒಂದು ಅಮನ್ ದೇವಿಯ ಮೂರ್ತಿ ಇರುತ್ತೆ. ಅಮನ್ ಅನ್ನೋದು ಪ್ರವಾಸದ ದೇವರು. ಅದರೆದುರಿಗೆ ಕೂತ್ಕೊಂಡು ಭಟ ತನ್ನ ಅಳಲನ್ನು ತೋಡ್ಕೊಳ್ತಾನೆ. ನಮ್ಮ ನಾಯಕನಿಗೆ ಆರೋಗ್ಯವನ್ನು ಕೊಡು, ಆರೋಗ್ಯ ಭಾಗ್ಯವನ್ನು ಕೊಡು ಅಂತ ಹೇಳ್ಬಿಟ್ಟು. ಮೆನೆಪ್ಟ ಮಲಗಿದ ಹತ್ರಕ್ಕೆ ಹೋಗಿ ಮೂಗಿನ ಹೊಳ್ಳೆಗಳೆದುರಿಗೂ ತನ್ನ ಬೆರಳ ತುದಿಯನ್ನು ಹಿಡಿತಾನೆ. ಉಸಿರು ಸಣ್ಣಗೆ ಒಂದೇ ಸಮ ಆಡ್ತಾ ಇರುತ್ತೆ. ನಿನ್ನ ಕೀರ್ತಿ ಶಾಶ್ವತವಾಗಲಿ ಮಗು ಅಂತ ಹೇಳ್ಬಿಟ್ಟು ಭಟ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಭಟ ವಯಸ್ಸಿನಲ್ಲಿ ಹಿರಿಯ ಆದರೂ ಅವನು ಸ್ಥಾನದಲ್ಲಿ ನಾಯಕ. ಹಾಗಾಗಿ ಭಟ ಅವನನ್ನು ಮಗು ಅಂತ ಕೂಡ ಮನಸ್ಸಿನಲ್ಲಿ ಅಂದ್ಕೊಂಡಿರ್ತಾನೆ. ಎರಡನೇ ದಿನದವರೆಗೂ ಮೆನೆಪ್ಟ ಚೆನ್ನಾಗಿ ನಿದ್ದೆ ಮಾಡ್ತಾನೆ ದೋಣಿನಲ್ಲೇನೆ. ಚೆನ್ನಾಗಿ ಎಚ್ಚರಿಕೆ ಆದಾಗ ಮೆನೆಪ್ಟಾಗೆ ಹಸಿವು ಶುರು ಆಗೋಗಿರುತ್ತೆ. ಏಕೆಂದರೆ 1.5 ದಿನ ಅವನು ಹೊಟ್ಟೆಗೇನು ತಗೊಂಡಿರೋದಿಲ್ಲ. ಈಗ ವಿಪರೀತ ಹಸಿವು. ಮತ್ತೆ ನಾಯಕನ ಧ್ವನಿ ಕೇಳಿ ದೋಣಿಲಿ ಎಲ್ಲರಿಗೂ ಸಂತೋಷ ಶುರುವಾಗುತ್ತೆ. ಮನೆ ಬುತ್ತಿ, ನೆಫ್ರೂರ ಕಟ್ಟಿಕೊಟ್ಟ ಬುತ್ತಿ, ಹಸಿವಿಗೆ ನೆಫಿಸ್ ತಟ್ಟಿದ ರೊಟ್ಟಿ, ರುಚಿಗೆ ನೆಫರೂರ ಅಡಿಗೆ, ಈ ಥರ ಎಷ್ಟೊಂದು ಅಡಿಗೆ, ಎಷ್ಟೊಂದು ಬುತ್ತಿಗಳು ಸಿಕ್ಕುತ್ತೆ. ಭಟ, ಇದೇನು ಮಾಡಿದಾಳೆ ನೋಡು ನಿನ್ನ ನೆಫ್ರೂರ, ಸ್ವಲ್ಪ ತಿನ್ನೋಡು ಅಂತ ಹೇಳ್ಬಿಟ್ಟು ಮೆನೆಪ್ಟ ಹೇಳಿದಾಗ ರೊಟ್ಟಿಯ ಈ ಸವಿ ಬಟಾಗೆ ಹೊಸದಾಗಿರುತ್ತೆ. ಬೇಯಿಸಿದ ಮಾಂಸದ ತುಣುಕೊಂದನ್ನು ಬಾಯಲ್ಲಿ ಇಟ್ಕೊಳ್ತಾನೆ. ಅದು ತಕ್ಷಣ ಕರಗೋಗುತ್ತೆ. ಅವನಂತಾನೆ, ನೆಫ್ರೂರ ಮನುಷ್ಯಳೇ ಅಲ್ವಾ ಅವಳು, ಮಾಯಾವಿನಿ ಅನ್ಸುತ್ತೆ, ಎಷ್ಟು ರುಚಿಕರವಾಗಿ ಮಾಡಿದಾಳಲ್ಲ ಅಂತ ಅನ್ಕೊತಾನೆ. ಹೊಟ್ಟೆ ತುಂಬ ಎಲ್ಲರಿಗೂ ಊಟ ಆಗುತ್ತೆ. ಆನಂತರ ಮತ್ತೆಲ್ಲರಿಗೂ ಮತ್ತೊಮ್ಮೆ ತೂಕೊಡಿಕೆ ಶುರು ಆಗುತ್ತೆ. ಈ ನಿದ್ದೆ ಕೂಡ ಒಂದು ವಕ್ರದೇವತೆ ಅಂತ ಹೇಳ್ಬಿಟ್ಟು ಮೆನೆಪ್ಟ ನಗುತ್ತಾನೆ, ಮತ್ತೊಮ್ಮೆ ಮೈ ಚಾಚ್ತಾನೆ. ಭಟ ಕೊಳಲನ್ನು ಎತ್ಕೊಳ್ತಾನೆ. ಐಗುಪ್ತದ ಯುವಜನತೆಗೆ ಅಚ್ಚುಮೆಚ್ಚಿನದಾದಂತಹ ಒಂದು ಹಾಡು, ನನ್ನ ನಲ್ಲೆಯ ಒಲವು ನಲಿದಿದೆ ನದಿಯ ತಟದಲ್ಲಿ ಅನ್ನೋ ಹಾಡನ್ನು ನುಡಿಸ್ತಾನೆ. ಮೆನೆಪ್ಟಾಗೆ ಮತ್ತೆ ಮಂಪರು ಶುರು ಆಗತ್ತೆ. ಮುಗುಳ್ನಾಗ್ತಾನೆ ಆತ. ಮನಸ್ಸಿನಲ್ಲಿ ತನ್ನ ನಲ್ಲೆ ನೆಫಿಸ್ಗಳನ್ನು ನೆನೆಸ್ಕೊಂತ ಕಣ್ಣೆಗಳನ್ನು ಮುಚ್ತಾನೆ.
ಮಧ್ಯಾಹ್ನದ ಹೊತ್ತಿಗೆ ಮತ್ತೆ ಏಳ್ತಾನೆ. ಎದ್ದಾಗ ಅವನಿಗೆ ದಡದಲ್ಲಿ ಕಾಣಿಸಿದ್ದ ಅಂಜೂರ ಮರಗಳ ನೆರಳಲ್ಲಿ ಸ್ವಲ್ಪ ಹೊತ್ತೆಲ್ಲರೂ ವಿಶ್ರಾಂತಿ ತಗೊಳ್ತಾರೆ. ಆ ನಂತರ ಪ್ರಯಾಣ ಮತ್ತೆ ಮುಂದುವರಿಯುತ್ತೆ. ಬಟಾನ ಜೊತೆ ಕೂತ್ಕೊಂಡು ಅವನು ಚೌಕಮಣೆ ಆಟವನ್ನು ಸಂಜೆವರೆಗೂ ಆಡ್ತಾನೆ. ಮುಂದಿನ ದಿನಗಳಲ್ಲಿ ಮೆನೆಪ್ಟ ಲವಲವಿಕೆಯ ವ್ಯಕ್ತಿಯಾಗಿ ಬದಲಾಗ್ತಾನೆ. ಎಲ್ಲರ ಜೊತೆಗೂ ಮಾತಾಡ್ತಾನೆ, ಎಲ್ಲರ ಜೊತೆಗೂ ಹರಟೆ ಹೊಡಿತಾನೆ, ಹುಟ್ಟು ಹಾಕ್ತಾನೆ, ಚುಕ್ಕಾಣಿ ತಿರುಗ್ತಾನೆ. ಅವನಿಗೆ ಬಂದು ಒದಗಿದ್ದ ಆಲಸಿಗೆ ಮಾಯ ಆಗಿರುತ್ತೆ. ಮುಂದಕ್ಕೆ ಹೊರಟ ದೋಣಿ ಬಿಸಿಲೇರಕ್ಕೆ ಮುಂಚೆನೆ ರಾಜಧಾನಿ ಹತ್ತಿರಕ್ಕೆ ಬರುತ್ತೆ. ಅಂಬಿಗ ಭಟ ಈ ರಾಜಧಾನಿಯನ್ನು ಚೆನ್ನಾಗಿ ತಿಳ್ಕೊಂಡವನು. ಅವನ ಉದ್ಯೋಗಿಗಳು ಕೂಡ ಇದನ್ನೆಲ್ಲ ಸಾಕಷ್ಟು ನೋಡಿದವರೇನೆ. ಇನ್ನೊಂದು ಅರ್ಧ ತಾಸಿನ ದೂರ ಇದೆ ಅಂತ ಎಲ್ಲರೂ ಮಾತಾಡ್ಕೊಳ್ತಾರೆ. ಹೋಗ್ತಾ ಹೋಗ್ತಾ ನದಿ ಕಣಿವೆ ವಿಸ್ತಾರ ಆಗತ್ತೆ, ಮತ್ತೆ ಅಗಲ ಕಿರಿದಾಗತ್ತೆ. ಎಡಕ್ಕೂ ಬಲಕ್ಕೂ ಎತ್ತರವಾದ ದಿಬ್ಬಗಳಿರುತ್ತೆ. ಅವುಗಳ ನಡುವೆ ತಿರುಗುತ್ತಾ ಹೊರಳುತ್ತಾ ನದಿ ಹರಿತಾ ಇರುತ್ತೆ. ಹಾಗೆಯೇ ಇವರ ಮಾರ್ಗ ಕೂಡ ಕ್ರಮಿಸ್ತಾ ಇರುತ್ತೆ. ಆ ನಂತರ ಎರಡು ಕಡೆಗಳಲ್ಲೂ ಸಮತಟ್ಟಾದ ನೆಲದ ಮೇಲೆ ಹಸಿರು ಹೊಲಗಳಿರುತ್ತೆ, ತಾಳೆ ಮರಗಳಿರುತ್ತೆ, ಖರ್ಜೂರದ ವೃಕ್ಷಗಳಿರುತ್ತೆ. ಕೆಳಗಡೆಯಿಂದ ಹಾಯಿ ಬಿಡಿಸಿದ ದೋಣಿಗಳು ಮೇಲಕ್ಕೆ ಬರ್ತಾ ಇರುತ್ತವೆ. ಇವು ರಾಜಧಾನಿಯಿಂದ ದೋಣಿ ಕಟ್ಟೆಯಿಂದ ಹೊರಟಿರೋ ನಾವಗಳು. ಗಾಳಿ ಯಾವ ಕಡೆಗೆ ಬರುತ್ತೋ ಆ ಕಡೆಗೆ ಜನರು ಹೋಗೋದನ್ನ ಅವರು ಮಾಡ್ಕೊಂಡಿರ್ತಾರೆ. ಆ ಸಮುದಾಯದ ಅಸ್ಪಷ್ಟ ಧ್ವನಿಗಳು ಕೂಡ ಅಲ್ಲಿ ಕೇಳಿಬರಕ್ಕೆ ಶುರು ಆಗುತ್ತೆ. ಮೆನೆಪ್ಟ ಕುತೂಹಲದಿಂದಲೇ ಎಡದಂಡೆ ಕಡೆ ನೋಡ್ತಾನೆ. ಇತರ ಕಡೆಗಳಂತೆ ಇಲ್ಲೂ ಕೂಡ ನೀರಲ್ಲಿ ಇಳಿದು ಜಲಸಸ್ಯಗಳ ಮಧ್ಯೆ ಜನರು ಅಂದರೆ ಬಡ ಜನರು ಅಲ್ದಾಡ್ತಿರ್ತಾರೆ. ಜೊಂಡು ಸಸ್ಯಗಳಿಗೋಸ್ಕರ, ಗಡ್ಡೆ ಗೆಡ್ಡೆಗಳಿಗೋಸ್ಕರ ಹುಡುಕಾಡ್ತಿರ್ತಾರೆ. ಇದು ಅವರ ಆಹಾರವಾಗಿರುತ್ತೆ. ಪುಟ್ಟ ದೋಣಿಗಳಲ್ಲಿ ಸಿರಿವಂತರು ಸಂಚಾರ ಮಾಡ್ತಿರ್ತಾರೆ. ಅವ್ರದ್ದು ವಿಹಾರ ಬೇಟೆ. ಕೈಕೋಲುಗಳಿಂದ ಹೊಡೆದು ಅವರು ಕೆಡವಿದ ಕಾಡು ಬಾತುಕೋಳಿಗಳನ್ನು ಸೇವಕರು ನೀರಲ್ಲಿ ಈಜಾಡಿ ಹಿಡ್ಕೊಳ್ತಾ ಇರ್ತಾರೆ. ಅವೆಲ್ಲ ಅವರ ಔತಣದ ಊಟಕ್ಕೆ. ಅಂದರೆ ಮೆನೆಪ್ಟ ಹೋಗ್ತಾ ದಾರಿಲಿ ಎರಡು ಥರದ ದೃಶ್ಯಗಳನ್ನ ನೋಡ್ತಾರೆ. ಬಡವರು ಊಟಕ್ಕೋಸ್ಕರ ಹೊಡೆದಾಡೋದು ಮತ್ತು ಶ್ರೀಮಂತರು ತಮ್ಮ ವಿಹಾರಕ್ಕೋಸ್ಕರ ಬೇಟೆಯಾಡೋದು ಎರಡು ಅವನ ಕಣ್ಣಿಗೆ ಬೀಳುತ್ತೆ. ಇಷ್ಟೊತ್ತಿಗಾಗಲೇ ಸುಮಾರು ಸಾವಿರಾರು ದೋಣಿಗಳು ಆ ನದಿಯಲ್ಲಿ ಹರಿದಾಡ್ತಾ ಇರುತ್ತವೆ. ಎತ್ತರವಾಗಿ ಕಟ್ಟಿದಂತಹ ಒಂದು ಕೃತಕವಾದ ಎಡದಂಡೆ ಇರುತ್ತೆ. ಮಹಾಪೂರ ತನ್ನ ಮಟ್ಟದ ಗುರುತನ್ನು ಬಿಟ್ಟು ಹೋಗಿರುತ್ತೆ. ದಂಡೆ ಉದ್ದಕ್ಕೂ ಜನಸಂಚಾರ ಕೂಡ ಇರುತ್ತೆ. ಇಲ್ಲಿನ ಜನರ ನಡಿಗೆಯ ಗತಿ ಸ್ವಲ್ಪ ವೇಗ ಅಂತ ಬಟಾಗೆ ಅನಿಸುತ್ತೆ, ಸಾರಿ ಮೆನೆಪ್ಟಾಗೆ ಅನಿಸುತ್ತೆ. ಗುಡಿಸಲುಗಳು, ಮನೆಗಳು, ಸ್ವಲ್ಪ ದೂರದಲ್ಲಿ ದೊಡ್ಡ ದೊಡ್ಡ ಮನೆಗಳು ಕೂಡ ಕಾಣುತ್ತೆ. ಭಟ ಹೇಳಕ್ಕೆ ಶುರು ಮಾಡ್ತಾನೆ, ಇವುಗಳಲ್ಲಿ ಒಂದು ಸಣ್ಣ ಅರಮನೆ ಇದೆ. ಪೆರೋನ ಇಬ್ಬರು ಸೋದರಿಯರು ಮತ್ತು ಅವರ ಮಕ್ಕಳು ಅಲ್ಲಿ ವಾಸ ಮಾಡ್ತಾರೆ. ಪೆರೋನ ಮಹಾಮನೆ ಕಟ್ಟೆಯ ಉತ್ತರ ದಿಕ್ಕಿನಲ್ಲಿದೆ, ನದಿಗೆ ಅಂಟ್ಕೊಂಡೇ ಇದೆ. ಆದರೆ ಆ ಕಡೆಯಿಂದ ಆಗಮನ ನಿರ್ಗಮನ ರಾಜ ರಾಣಿಯರ ನಾವೆಗಳದ್ದು ಮಾತ್ರ, ಇಲ್ಲಿ ಬೇರೆಯವರಿಗೆ ಪ್ರವೇಶ ಇಲ್ಲ ಅಂಥೇಳಿ ಹೇಳ್ತಾನೆ. ಮೆನೆಪ್ಟ ಅದನ್ನೆಲ್ಲ ಕುತೂಹಲದಿಂದ ಕೇಳಿಸ್ಕೊಳ್ತಾ ಇರ್ತಾನೆ ಮತ್ತು ನೋಡ್ತಾ ಇರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.